ಅದೇ ಸಂದರ್ಭದಲ್ಲಿ ಕೆಲವೊಂದಿಷ್ಟು ಕಿಡಿಗೇಡಿಗಳು ಫೋಟೋಗಳು ರಿಲೀಸ್ ಮಾಡುವ ಮೂಲಕ ಆ ಕುಟುಂಬಕ್ಕೂ ಕೂಡ ಶಾಂತಿಯನ್ನ ಹಾ ಆ ಶಾಂತಿಯನ್ನ ನೆಮ್ಮದಿಯನ್ನ ಹಾಳು ಮಾಡುವಂತ ಕೆಲಸ ಕೂಡ ಮಾಡಿದ್ರು.
ಆ ಟಕ್ಕರ್ ಕೊಡುವಂತಹ ಕೆಲಸ ಮಾಡ್ಬಿಟ್ರು.
ಅದೇನೇ ಇರಲಿ, ಒಂದು ಕಡೆ ಒಬ್ಬ ವ್ಯಕ್ತಿಯನ್ನ ಕುಗ್ಗಿದ್ದಾನೆ ಅಂತಂದಾಗ ಒಬ್ಬ ವ್ಯಕ್ತಿ ಇಷ್ಟೊಂದು ಇಷ್ಟರ ಮಟ್ಟಿಗೆ ಅವನ್ನ ಕುಗ್ಗಿಸೋದಾಗಿರ್ಬೋದು, ಅವನನ್ನ ಇಷ್ಟರ ಮಟ್ಟಿಗೆ ದ್ವೇಷ ಮಾಡುವುದಾ ಇದೆಯಲ್ಲ, ನಿಜವಾಗ್ಲೂ ಕೂಡ ಅನ್ಸುತ್ತೆ.
ಹೌದು, ಹಾ, ಎಲ್ರು ಪ್ರತಿಯೊಬ್ರು ಕೂಡ ತಪ್ಪು ಮಾಡ್ತಾರೆ.
ಯಾ
ತಪ್ಪು ಮಾಡಿದವ್ರು ಯಾರಿದ್ದಾರೆ ಹೇಳಿ?
ಎಸ್ ಸಮಾಜದಲ್ಲಿ ಆದ್ರೆ ಕಾನೂನು ರೀತಿಯಾಗಿ ಶಿಕ್ಷೆ ಆಗುತ್ತೆ, ಆದ್ರೂ ಪರವಾಗಿಲ್ಲ.
ಈಗಾಗ್ಲೇ ನೋಡಿ ಜೈಲ್ನಲ್ಲಿ. ಹಾ ಹಾ ಹೌದು,
ಆದ್ರೆ ಒಬ್ಬ ವ್ಯಕ್ತಿಯನ್ನ ಇಷ್ಟರ ಮಟ್ಟಿಗೆ ಕುಗ್ಗಿಸೋದಾಗಿರ್ಬೋದು, ಅವನನ್ನ ಹೀಯಾಳಿಸೋದಾಗಿರ್ಬೋದು, ಅವನನ್ನ ಯಾವ ರೀತಿಯಾಗಿ ಬೇಕಾದ್ರೂ ಮಾತಾಡುವಂತ ಮಾತುಗಳಾಗಿರ್ಬೋದು, ಅಂದ್ರೆ ಆ ಕುಟುಂಬಕ್ಕೂ ಕೂಡ ಒಂದು ಮನಸ್ಸಿದೆ ರೀ.
ಹ್ಮ್
ಆ ಕುಟುಂಬವೂ ಕೂಡ ಒಂದ್ ಕಡೆ ಮನಸ್ಥಿತಿ ಅರ್ಥ ಮಾಡ್ಕೊಳ್ಬೇಕು.
ಹ್ಮ್ ನಿಜ,
ಯಾಕಂದ್ರೆ ಇಷ್ಟರ ಮಟ್ಟಿಗೆ ಆ ಕುಟುಂಬಕ್ಕೆ ಒಂದ್ ಕಡೆ ದ್ವೇಷ ಮಾಡೋದಾಗಿರ್ಬೋದು, ಆ ಕುಟುಂಬಕ್ಕೆ ಒಂದು ರೀತಿಯಾಗಿ ಮಾತಾಡುವಂತ ಮಾತುಗಳ, ಯಾಕಂದ್ರೆ ಕುಂದು ಅಂದ್ರೆ ಪ್ರತಿ ಬಾರಿಯೂ ಕೂಡ ಒಂದು ಕಡೆ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ಬೇಕಾದಂತ ಸಂದರ್ಭ.
ನಿಜವಾಗ್ಲು ಪ್ರತಿ ವರ್ಷ ಕೂಡ ಇರ್ತಾ ಇದ್ರು ದರ್ಶನ್.
ಹೌದು ಹೌದು ಎಸ್
ಈ ಬಾರಿ ಇಲ್ಲ ಅಂತಂದ್ರೆ ಎಲ್ಲೋ ಒಂದ್ ಕಡೆ ನಾವು ಕಳ್ಕೊಂಡಿದೀವಿ ನಮ್ಮ ತಂದೆಯನ್ನ ಅಂತ ಮಗನಿಗೂ ಕೂಡ ಕಾಡ್ತಾ ಇರುತ್ತೆ.
ಎಸ್ ಹೌದು
ಈಗಾಗ್ಲೇ ಜೈಲಿನಲ್ಲಿ ವಿಲ ವಿಲ ಒದ್ದಾಡ್ತಿದ್ದಾರೆ. ಒಂದ್ ಕಡೆ ಹಾಸಿಗೆ ದಿಂಬು ಕೊಡಕ್ಕಾಗ್ತಾ ಇಲ್ಲ ಅಲ್ಲಿರುವಂತಹ ಜೈಲಧಿಕಾರಿಗಳಿಗೆ. ಆ ಬೆನ್ನು ನೋವು ವಿಪರೀತವಾಗಿದೆ, ಏನಾದ್ರೂ ಹೆಚ್ಚು ಕಡಿಮೆ ಆದ್ರೆ ಹೆಂಗೆ ಅಂತ ಹೇಳಿ ಕೂಡ ಪಾಪ ಹೆಂಡತಿ ಯೋಚನೆ ಮಾಡ್ತಾ ಇರ್ತಾರೆ ಆಬ್ವಿಯಸ್ಲಿ.
ಎಸ್ ಹೌದು.
ಡಿ.